ಇಬ್ರು ಎಲ್ಲ ನನ್ನ ಪ್ರೀತಿಯ ಹೊಸದಾಗಿ ಅಭಿನಂದನೆಗೆ ಗರ್ಹರಾಗಿರುವಂತ ಎಲ್ಲ ನನ್ನ ಶಿಕ್ಷಕ ಸ್ನೇಹಿತರು ನೀವೆಲ್ಲ ಈ ಶಿಕ್ಷಣ ವೃತ್ತಿಯನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಹೊಸ ಹಾದಿಯನ್ನು ಹಿಡಿದು ಸಮಾಜಕ್ಕೆ ಒಂದು ದೊಡ್ಡ ಆಧಾರ ಸ್ತಂಭವನ್ನ ತಯಾರು ಮಾಡಬೇಕು ಪಿಲ್ಲರ್ಸ್ ತಯಾರು ಮಾಡಬೇಕು ಅಂತ ಹೇಳಿ ಒಂದು ವೃತ್ತಿಯನ್ನ ಪಡ್ಕೊಂಡೆ ಡಿ ಕೆ ಶಿವಕುಮಾರ್ ಮತ್ತು ಸರ್ಕಾರ ಎರಡು ಸೇರಿ ನಿಮ್ಮೆಲ್ಲರೂ ಕೂಡ ಹೃದಯ ತುಂಬಿ ಅಭಿನಂದನ ಸಂಸ್ಕೃತ ಡಾಕ್ಟರ್ ಸುಧಾಕರ್ ಅವ್ರನ್ನ

ناٹ سما جا کے آگے بائی برتھ نجر نسم ٹکٹ ایتہس چٹوٹکاجیو گاندھی ٹکٹ بہت دلیجر بنار پہلو ನಂಜೆಗೌಡರು ಒಂದು ಕಡೆ ಏ ಕೆ ಸಿಬ್ಬಯ ಒಂದು ಕಡೆ ನಾಣ್ಯೂ ಯೆಲ್ಲ ದೊಡ್ಡ ಬೇಲ ಬಾಡಿದ್ರು ಎಲ್ಲ ಭಾಳ ಪ್ರಾದೃಶ್ಯ ಅವರು ಮಾತ್ರ ಮಾತು ಕಥೆಗಳನ್ನ ನನಗೆ ಬಾಯಿಡಕ್ಕೆ ಆಗಲಿಲ್ಲ ಏನಪ್ಪ ಪರಿಸ್ಥಿತಿ ಬಂದಿರ್ತದೆ ಅದಕ್ಕೆ ಇದು ವೆರಿ ಚಾಲೆಂಜಿಂಗ್ ಚಾಲ್ ನಾನು ನನ್ನ ಸುಧಾಕರ್ ಅವರು

ಮೇಲೆ ಅಂತ ಸೊ ಮಲ್ಲಿಕಾರ್ಜುನ ಸ್ವಾಮಿ ಎಜುಕೇಶನ್ ಮಿನಿಸ್ಟರ್ ಸೊ ಕಾನ್ಪುರಕ್ಕೆ ಅಲ್ಲಿಂದ ಬೆಂಗಳೂರು ಬಂದರು ಎಜುಕೇಶನ್ ಮಿನಿಸ್ಟರ್ ಜೊತೆ ಎಜುಕೇಶನ್ ಮಿನಿಸ್ಟರು ಹೋದಕ್ಕೆ ಎಜುಕೇಶನ್ ಮಿನಿಸ್ಟರು ಫೋನ್ ಮಾಡೋದು ಪ್ರಿನ್ಸಿಪಲ್ಗೆ ಆಮೇಲೆ ಅವ್ರ ಮಾತು ಕೇಳಿಲ್ಲ ಗೋಪಾಲ್ ಕೃಷ್ಣ ಈಗ ಇದ್ದಾರೆ ಅವರು ಎನ್ ಕೆ ಸ್ಕೂಲ್ ಪ್ರಿನ್ಸಿಪಲ್ ಅವ್ರು ಕೇಳಿಲ್ಲ ಕೇಳಿಲ್ಲ ಕೊನೆಗೆ ಆಮೇಲೆ ನಮ್ಮ ತಿಳಿಯೋದಿದ್ರು ಅವರು ಭಾಳ ದೊಡ್ಡ ಗಾಂಧಿವಾದಿಗಳು ಅವರು ಸ್ವಲ್ಪ اور ملکارجام مند سر مندر کی آج بہت ملکارج ملکار کو آنے ہوں آگونے دےو راجر سب کی دیہراجر بال بہت منگوار ہائی اسکول کا ڈاکٹر سے گوپال کشو ಇವತ್ತು ನನ್ನ ತಲ್ಲಿ ಎಸ್ ಐ ಒಂದು ಕಾರ್ ನಂಬರ್ ಗೋಪಾಲ ಕೃಷ್ಣ ಬಂದು ಚೀಫ್ ಮಿನಿಸ್ಟರ್ ಕೇಳಿದ್ರು ಬಂದು ಕೊಡಬೇಕು ಗೋಪಾಲ ಕೃಷ್ಣ ಹೋಗ್ಲಿ ಸೀಟ್ ಕೊನೆಗೆ ಅದೇನು ಬರ್ಮಿಸ್ ಮಾಡಬೇಕು ಗೊತ್ತಿಲ್ಲ ಗೋಪಾಲ ಕೃಷ್ಣ ಈಚೆ ಬಂದು ಯಾವ್ ಸರಿ ಆದರೂ ನಾನು ಬೇರೆ ನಿಮ್ ಒಂದು ಸ್ಕೂಲ್ ಪರ್ಮಿಷನ್ ಕೊಡ್ತೀನಿ ಅಂತ ವಿದ್ಯಾವಧ ಅಲ್ಲಿ ನನ್ನ ಅಡ್ಮಿಷನ್ ಸ್ಕೂಲ್ ಅದು ನಾನು ಅಷ್ಟೆಲ್ಲ ಅಲ್ಲಿ ಸ್ಕೂಲ್ ಸೇರಿದು ಕೂಡ ನಾನು ಗ್ರಾಜುಯೇಟ್ ಆಗಿದೆ ಈಗ ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಶುರು ಮಾಡಿ ಬಿ ಜಿ ನನ್ನ ಮಕ್ಕಳಿಗೆ ಯಾಕಪ್ಪ ನೀವು ಓದು ನನ್ನ ಅನುಭವ ಓದುವಂಥ ಕಾರ್ಯಕ್ರಮ ನಾನು ಇದನ್ನ ಎಮ್ ಎ ಪೊಲಿಟಿಕಲ್ ಸೈನ್ಸ್ ಬದ್ಲಿ ನಾನು ಎರಡು ಸಾವಿರದ ಏಳರಲ್ಲಿ yang berlainan berakhir ke arah Amin, Papa. Wahid sahaja, Nenek. Alikar, Kutu, Papa, Maju, Nenek.